ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವೀಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince, welcome to Prince loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇದೆಲ್ಲ ಎಲ್ಲ ನಾಡು ನುಡಿಗೆ.
So ನಿನ್ನೆ ವಿಡಿಯೋ ಬಿಡೋಕ್ಕಾಗಿಲ್ಲ, ಭಾನುವಾರ ಲೈವ್ ಬರ್ತೀನಿ ಅಂತಿದ್ದೆ, ಲೈವ್ ಬರೋಕ್ಕಾಗಿಲ್ಲ. ಇನ್ನೂ ನಿದ್ದೆ ಮೂಡಲ್ಲಿದ್ದೀನಿ ಅಂದ್ಕೊಳ್ಳಿ ಸೀರಿಯಸ್ ಆಗಿ. ಯಾಕಂತಂದರೆ ಹೇಳಿದ ನಾನು ನಿಮಗೆ ಊರ ಹಬ್ಬ ಐತೆ ಅಂದ್ಬಿಟ್ಟು. ಸೊ ಜಾತ್ರೆ ನಿನ್ನೆ ಮುಗ್ದಿದೆ, ರಾಮನವಮಿ ಇತ್ತಲ್ವಾ, ಸೊ ಅವಾಗ ಜಾತ್ರೆ ಇತ್ತು, ವೀಡಿಯೋ ಬಿಡೋಕ್ಕೂ ಕೂಡ ಆಗಿಲ್ಲ. ಅದರಿಂದ ಲೈವ್ ಬರೋಕ್ಕಾಗಿಲ್ಲ, ಸಾರಿ. ನೆಕ್ಸ್ಟು ಲೈವ್ ಬರಬೇಕಾದ್ರೆ ನಾನು ಅಪ್ಡೇಟ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ಇನ್ನೂ ಎರಡು ಮೂರು ಅಪ್ಡೇಟ್ಸ್ ಕೊಡ್ತೀನಿ, ಇಂಟ್ರೆಸ್ಟಿಂಗ್ ಅಪ್ಡೇಟ್ಸು. ತುಂಬ ಖುಷಿ ಪಡ್ತೀರಾ, ನನಗೆ ಅನ್ಸಂಗೆ ತುಂಬ ಖುಷಿ ಪಡ್ತೀರಾ ನೀವು. ನನ್ನ ಚಾನಲ್ ಸಬ್ಸ್ಕ್ರೈಬರ್ಸ್, ಓಲ್ಡ್ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಇವಾಗ ನೋಡ್ತಾ ಇರೋರೆಲ್ಲ ಖುಷಿ ಪಡ್ತೀರಾ ಅಂದ್ಕೊಳ್ಳಿ. ಆ ಥರ ಒಂದು ಮಾಡೋಕ್ಕೆ ರೆಡಿ ಆಗಿದ್ದೀವಿ. ಸೊ ನೋಡೋಣ, ಅದು ಸಕ್ಸಸ್ ಸಿಕ್ಕುತ್ತಾ ಫೇಲ್ ಆಗುತ್ತಾ ಏನೋ ಗೊತ್ತಿಲ್ಲ, ಬಟ್ ಟ್ರೈ ಮಾಡೋದು ಮಾಡಿಬಿಡ್ತೀವಿ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ಯಾವ್ದು ವೀಡಿಯೋ ಬಗ್ಗೆ ಎಲ್ಲರೂ ಕೇಳ್ತಾ ಇದ್ದೀರಾ ಅಂದ್ಬಿಟ್ಟು ನೋಡೋಣ. ಸೊ ಯಾವುದೇ ವೀಡಿಯೋ ಮಾಡಬೇಕಾದ್ರೆ ಅಷ್ಟೇ, ನಾನು ಫಸ್ಟ್ ವೀಡಿಯೋ ಅಂದರೆ ನೀವು ಯಾವುದು ಲಾಸ್ಟ್ ವೀಡಿಯೋ ಬಿಟ್ಟಿರ್ತೀನಲ್ವಾ, ಸೊ ಅದ್ರ ಕಮೆಂಟ್ ಲಿಸ್ಟ್ನ ಚೆಕ್ ಮಾಡೇ ಮಾಡ್ತೀನಿ. ಸೊ ತುಂಬ ಜನ ನಾರ್ಮಲ್ ಕ್ವಶನ್ ಕೇಳ್ತಾ ಇರೋದು ಕೋಳಿ ಮರಿಯಲ್ಲಿ, ಬ್ರೋ ಕೋಳಿ ಮರಿಯಲ್ಲಿ ಕೋಳಿಗಳು ಸಾಕಿದ್ರಲ್ಲ ಎಲ್ಲಾಯಿತು, ಓಕೆನಾ? ಸೊ ಎಲ್ಲರೂ ಅದನ್ನೇ ಕೇಳ್ತಾ ಇದ್ರಿ, ಅದ್ರ ಬಗ್ಗೆ ನಾನು ಮಾತಾಡ್ತೀನಿ ಸ್ಟಾರ್ಟಿಂಗಲ್ಲಿ. ಸೊ ಕೋಳಿ ಮರಿ ದಾವಡಿಲಿ ಇಡೋದು ಸರಿ ಹೋಗಲ್ಲ ಅಂತ ಹೇಳಿದ್ರು. ಸೊ ಅದರಿಂದ ಎತ್ಬಿಟ್ಟೆ, ಓಕೆನಾ? ಕೋಳಿ ಮರಿಗಳೇನು ಸತ್ತೋಗಿಲ್ಲ, 5 ಕೋಳಿ ಮರಿನೂ ಬದುಕೈದೆ, ಯಾವುದು ಸತ್ತೋಗಿಲ್ಲ, ಒಂದು ಮಾತ್ರ ಸತ್ತೋಯ್ತು. ಅದು ಒಂದು ಸತ್ತೋಗೋದೇನಕ್ಕೆ ರೀಸನ್ ಅಂತಂದರೆ ಅದಕ್ಕೆ ಸ್ವಲ್ಪ ಏಟಾಗಿತ್ತು, ಓಕೆನಾ? ಕಾಲು ಏಟಾಗಿತ್ತು. ಸೊ ಮೆಡಿಸನ್ ಮಾಡಿದ್ದೆ, ಬಟ್ ಉಳಿಲಿಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ನಾನು ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ನಿಮ್ಗೆ ಯಾವ್ದನ್ನ ತೋರಿಸ್ತೀನಿ, ಓಕೆನಾ? ನನ್ನ ಹತ್ರ ಇಲ್ಲ, ಬೇರೆಯವ್ರ ಹತ್ರ ಇದೆ, ನಾನು ತೋರಿಸ್ತೀನಿ ನಿಮಗೆ. ಸೊ ಓಕೆ, ಈ ಮ್ಯಾಟ್ರ್ ನಿಮ್ಗೆ ಕ್ಲಿಯರ್ ಅಂತ ಅಂದ್ಕೊಂಡಿದ್ದೀನಿ. ಏನಂತಂದರೆ ಕೋಳಿ ಮರಿಗಳೇನಾಯ್ತು ಅನ್ನೋದು ಮ್ಯಾಟ್ರ್ ಕ್ಲಿಯರ್ ಅಂದ್ಕೊಂಡಿದ್ದೀನಿ. ಸೊ ಅದ್ರ ನೆಕ್ಸ್ಟ್ 6 ಲೈಕ್ ಬಂದೈತಪ್ಪ, 7ನೇ ಲೈಕ್ ನಂದೇ ತಗೊಳ್ಳಿ. ಬ್ರೋ ಕಳ್ಳಿ ಬಗ್ಗೆ ಹೇಳ್ಕೊಡಿ. ಮತ್ತು ಇನ್ನೊಂದು ಇಲ್ಲೇ ಇದರಲ್ಲೇ ಇತ್ತು, ಉಡನ್ನು ಬಿಡ್ರಿ, ಅದು ಮುಂದೆ ಬರ್ತಾ ಅಂದರೆ ಇನ್ನೂ ಕಳ್ಳ ಮಾಡ್ತಾಯಿದ್ದೀವಲ್ಲ ಹೇಳ್ತೀನಿ ನೋಡಿ. ಇಲ್ಲೂ ಒಂದಿದೆ, ಇದಕ್ಕೊಂದು ಲೈಟ್ ಹಾಕೋಣ. ಸೊ ಬ್ರೋ ಕಳ್ಳಿ ಐಡೆಂಟಿಫೈ ಮಾಡೋದು ಹೆಂಗೆ? ಸೊ ಕಳ್ಳಿದು ಎಲ್ಲರಿಗೂ ತುಂಬ ಪ್ರಾಬ್ಲಮ್ ಗೈಸ್. ಕಳ್ಳಿ ಬಗ್ಗೆ ತುಂಬಾ ವೀಡಿಯೋಗಳು ಮಾಡಿದ್ದೀವಿ, ಇನ್ನೂ ಅರ್ಥ ಆಗಿಲ್ಲ ಅಂದರೆ ಮಾಡೋಣ ವೀಡಿಯೋ, ನಾವೇನಕ್ಕಪ್ಪ ಇರೋದು, ಸೊ ಅದಕ್ಕೋಸ್ಕರನೇ ಇರೋದು. ಸೊ ಅದಕ್ಕಿಂತ ಮುಂಚೆ ಒಂದು ಅಪ್ಡೇಟ್ ಕೊಟ್ಬಿಡ್ತೀನಿ ನೋಡಿ. ನಮ್ಮ ಚಾನಲ್ಲನ್ನೇ ಥೂ ಥೂ ನನಗೇನ ನಮ್ಮ ಚಾನಲಲ್ಲೇ ಅಂದರೆ ಶಾರ್ಟ್ ಮೂವಿ ಥರ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅಂದರೆ ಇದು ಇವಾಗಿನ ಪ್ಲ್ಯಾನ್ ಅಲ್ಲ, ತುಂಬ ದಿವಸದ ಪ್ಲ್ಯಾನ್, ಓಕೆನಾ? ತುಂಬ ಒಂದು ಹತ್ತತ್ರ ಒನ್ ಇಯರ್ ಪ್ಲ್ಯಾನ್ ಅಂದ್ಕೊಳ್ಳಿ. 1 ಇಯರ್ ಪ್ಲ್ಯಾನು. ನಾವು ಅದಕ್ಕೇನು ಅಂದ್ಕೊಂಡಿದ್ವಿ, ಒಂದು ಆ್ಯಾವ್ರೇಜ್ ಸಬ್ಸ್ಕ್ರೈಬರ್ಸ್ ಆಗಿಬಿಡ್ಲಿ. ಇವಾಗ ಒಂದು 65K ಇದಾರಲ್ವ, ಇದು ಓಕೆ ಓಕೆ. ನಾವು ಈ ಪ್ಲ್ಯಾನ್ ಮಾಡ್ತಾ ಇದ್ವಿ ಬಂದ್ಬಿಟ್ಟು ಹತ್ತತ್ರ ಒಂದು 25-30K ಇದ್ದಾಗ ನಾವು ಮಾಡ್ತಾ ಇದ್ವಿ ಈ ಪ್ಲ್ಯಾನ್ನ. ಇಲ್ಲ ಒಂದು ಅಂದರೆ ನಾವು ಇರೋದು ಬೌಂಡ್ರಿ ಬಂದ್ಬಿಟ್ಟು 100K, ಓಕೆನಾ? ಸೊ ಅದಕ್ಕೆ ಒಂದು ಬೌಂಡ್ರಿ ಬಂದ್ಬಿಟ್ಟು 50K minimum ಆಗಬೇಕು, ಆಮೇಲೆ ನೋಡ್ಕೊಳ್ಳೋಣ ಅಂದ್ಕೊಂಡಿದ್ರೆ. ಸೊ ಇವಾಗ ಒಂದು 65K ಆಗುತ್ತೆ. ಸೊ 50K ಆಗಬೇಕಾದ್ರೆ ನಾನು ಸ್ವಲ್ಪ ಅಂದರೆ ಆರಾಮಾಗಿ ಫೋನೆಲ್ಲ ಚೆನ್ನಾಗಿತ್ತು. ಸೊ ಲೈಕ್ ಓಕೆ ಓಕೆ ಇದ್ದೆ. ಬಟ್ ಅದಾದಮೇಲೆ 50K ಆದಮೇಲೆ ಸ್ವಲ್ಪ ಡೌನ್ಫಾಲ್ ಆಯಿತು, ಫೋನ್ಗಳು ಹೊಡೆದಾಕೊಂಡೆ, ಫೋನ್ ಹೊಡೆದೋಯ್ತು, ವೀಡಿಯೋಗಳು ಮಾಡೋಕ್ಕಾಗ್ತಾ ಇದ್ದಿಲ್ಲ ಕರೆಕ್ಟಾಗಿ. ಈ ಫೋನಲ್ಲಿ ನಾನು ಶಾರ್ಟ್ ಮೂವಿ ಮಾಡ್ಕೊಂಡೆ ಹೇಳಿ ನಿಮಗೆ, ಈ ಫೋನಲ್ಲಿ ಶಾರ್ಟ್ ಮೂವಿ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರನೇ ಒಂದು ಫೋನ್ ಅಂತ ಇವಾಗ ತೊಗೊಂಡಿದ್ದೀನಿ, ತುಂಬ ಟೈಮ್ ತೊಗೊಂಡಿರೋಂಥದ್ದು. ಸೊ ಅದರಲ್ಲಿ ಇನ್ನು ಶಾರ್ಟ್ ಮೂವಿ ಮಾಡ್ಬೋದು ನಾವು, ಓಕೆನಾ? ಮನ್ಸು ಮಾಡಿದ್ರೆ ಮಾಡ್ಬೋದು.
ಸೊ ಅದ್ರ ಪ್ಲ್ಯಾನಿಂಗ್ ಎಲ್ಲ ನಡೀತಾ ಇದೆ. ಅದ್ರ ಬಗ್ಗೆ ಅಪ್ಡೇಟ್ಸು ನಾನು ಈ ವೀಕಲ್ಲೇ ಕೊಡ್ತೀನಿ ನಿಮಗೆ, ಏನು ಮಾಡ್ತೀವೋ ಇಲ್ವೋ, ಯಾವ ರೀತಿ ಸ್ಟೋರಿ, ಏನು ಸ್ಟೋರಿ ಅಂತ. ಸ್ಟೋರಿ ಬಂದ್ಬಿಟ್ಟು ಇಷ್ಟೇ, ಸ್ಟೋರಿ ಬಂದ್ಬಿಟ್ಟು ಬೇರೆ ಏನೂ ಇರಲ್ಲ. ನಾನು ಪಾರಿವಾಳ ಲೈಫ್ ಸ್ಟೈಲ್ಗೆ ಎಂಟ್ರಿ ಕೊಟ್ಟನಲ್ವಾ, ಸೊ ಅದ್ರ ಬಗ್ಗೆನೇ ಒಬ್ಬ ಬಿಗಿನರ್ ಪಾರಿವಾಳಗೆ ಹೆಂಗೆ ಎಂಟ್ರಿ ಕೊಡ್ತಾನೆ, ಅವನು ಏನೇನು ನೋಡ್ತಾನೆ ಅದನ್ನ ಒಂದು ಶಾರ್ಟ್ ಮೂವಿ ಥರ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಇದಕ್ಕೆ ನಿಮ್ಮ ಸಪೋರ್ಟ್ ಹೆಂಗೈತೆ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ. ವೀಡಿಯೋಗಳು ಯಾರ್ಯಾರು ನೋಡ್ತಾ ಇದ್ದೀರಲ್ವಾ ಎಲ್ಲರೂ ಅಷ್ಟೇ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಮಿಸ್ಸೇ ಮಾಡಬೇಡಿ, ಏನು ಮಾಡಬೇಕಾ ಬೇಡ. ಯಾಕಂತಂದರೆ ಪಾರಿವಾಳ ಲೈಫ್, ಪಾರಿವಾಳ ಇದಕ್ಕೆ ಎಂಟ್ರಿ ಆದಾಗ ನಾನು ಜಸ್ಟ್ ಪಾರಿವಾಳ ಒಂದು ಅಕ್ಕಿ ಸಾಕ್ತೀವಿ ಬಿಡ್ತೀವಿ ಮುಗೀತು ಮನೆಗೆ ಬರುತ್ತೆ ಅನ್ನೋ ಗೆಸ್ಸಿಂಗಲ್ಲಿ ಇದ್ದಿದ್ದು ನಾನು ಏನೇನೋ ನೋಡಿದೆ, ಟೂರ್ನಿಮೆಂಟ್ ನೋಡಿದೆ, ಹಕ್ಕಿಗಳು ಆಡೋದು ನೋಡಿದೆ, 5 ನಿಮಿಷ 10 ನಿಮಿಷ ಆಡ್ತಿದ್ದ ಹಕ್ಕಿಗಳು ಅವರ್ ಅವರ್ ಗಟ್ಟಲೆ ಆಡೋದೆಲ್ಲ ನೋಡಿದೆ. ಸೊ ಇದೆಲ್ಲ ನೋಡಿದಾಗ ಒಂಥರ ಏನೋ ಬೇರೆ ಫೀಲ್ ಅಂದ್ಕೊಳ್ಳಿ. ಸೊ ಅದನ್ನೇ ಶಾರ್ಟ್ ಮೂವಿ ಥರ ಮಾಡೋಣ ಅಂತ ನಾವು ರೆಡಿ ಆಗಿದ್ದೀವಿ. ಅದ್ರ ಬಗ್ಗೆ ನಾನು ಮುಂದೆ ಅಪ್ಡೇಟ್ಸ್ ಕೊಡ್ತೀನಿ ನಿಮಗೆ. ಸೊ ಇವಾಗ ಸದ್ಯಕ್ಕೆ ಏನು ಮಾಡೋಣ, ಕಳ್ಳಿ ಬಗ್ಗೆ ಎಲ್ಲರೂ ಕೇಳ್ತಾ ಇದ್ದೀರಾ, ಕಳ್ಳಿ ಬಗ್ಗೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಬನ್ನಿ. ಸೊ ಕಳ್ಳಿ ಹುಡ್ಕೋದು ಹೆಂಗೆ, ಕಳ್ಳಿ ಅಂತ ಅಂದರೆ ಏನಪ್ಪ, ಕಳ್ಳಿ, ಈ ಕಳ್ಳಿ ಅಂದರೆ ಏನು? ಸೊ ತುಂಬ ಜನ ಗೊತ್ತಾಗಲ್ಲ. ಅಂದರೆ ಕಳ್ಳಿ ಅಂತ ಅಂದರೆ ಐಡೆಂಟಿಫಿಕೇಶನ್, ಓಕೆನಾ? ಪಾರಿವಾಳದ ಏಜ್ ಐಡೆಂಟಿಫೈ ಮಾಡೋದನ್ನ ಕಳ್ಳಿ ಅಂತ ಅಂತಾರೆ. ಕಳ್ಳಿ ಫೈಂಡ್ ಔಟ್ ಮಾಡೋದು ಅಂದರೆ ಪಾರಿವಾಳಗೆ ಎಷ್ಟು ವಯಸ್ಸಾಗಿದೆ ಅನ್ನೋದನ್ನ ಫೈಂಡ್ ಔಟ್ ಮಾಡ್ಬೋದು. ಯಾವ ರೀತಿ ಮಾಡ್ಬೋದು? ಇವಾಗ ನಾವು ಮನುಷ್ಯರಿಗಾದರೆ ನಮ್ಗೊಂದು ಬರ್ತ್ ಸರ್ಟಿಫಿಕೇಟ್ ಇರುತ್ತೆ, ಬರ್ತ್ಡೇ ಇರುತ್ತೆ, ನಮ್ಗೆ ಎಷ್ಟು ವಯಸ್ಸಾಗಿರುತ್ತೆ ಅಂತ ಗೊತ್ತಾಗುತ್ತೆ. ಅದೇ ಈ ಪಾರಿವಾಳಗಳಿಗೆ ಆ ಥರ ಏನಿರಲ್ಲ. ಅಂದರೆ ಮನೇಲಿ ಸಾಕಿರೋ ಪಟ್ಟಗಳಿಗೆ, ಮನೇಲಿ ಸಾಕಿರೋ ಹುಟ್ಟಿರೋ ಹಕ್ಕಿಗಳಿಗೆ ಎಲ್ಲದಕ್ಕೂ ಗೊತ್ತಿರುತ್ತೆ ನಿಮಗೆ, ಇದಕ್ಕೆ ಇಷ್ಟೇ ವಯಸ್ಸಾಗೈತಪ್ಪ ಅಂದ್ಬಿಟ್ಟು. ಸೊ ಇವಾಗ ಆಯ್ತಲ್ಲ. ಸೊ ಇವಾಗ ಹೆಂಗೆ ಕಳ್ಳಿ ಹುಡ್ಕೋದು ಅನ್ನೋದನ್ನ ನಾನು ನೋಡೋಣ. ಕಳ್ಳಿ ಅಂತಂದರೆ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ, ಕ್ಲಿಯರ್ ಆಗಿದೆ ಅಂದ್ಕೊಂಡಿದ್ದೀನಿ. ಪಾರಿವಾಳದ ಏಜ್ ಎಷ್ಟು, ಪಾರಿವಾಳಗೆ ಏಜ್ ಆಗಿದೆ ಅನ್ನೋದನ್ನ ನಾವು ಫೈಂಡ್ ಔಟ್ ಮಾಡ್ತೀವಿ, ಓಕೆನಾ? ಇದು ದೊಡ್ಡ ಹಕ್ಕಿಗಳಿಗೆ ಫೈಂಡ್ ಔಟ್ ಮಾಡಿದ್ರೆ ಪಟ್ಟಾಗಳಿಗೆ ಎಲ್ಲರೂ ತುಂಬ ಜನ ಫೈಂಡ್ ಔಟ್ ಮಾಡೋಕ್ಕೆ ಟ್ರೈ ಮಾಡೋದು ಅಲ್ವಾ. ದೊಡ್ಡ ಹಕ್ಕಿಗಳಿಗೆ ಒಂದೊಂದು 2 ದಸ್ತ 3 ದಸ್ತ ಆ ಥರ ಎಲ್ಲ ಇರ್ತವೆ. ಸೊ ದಸ್ತ ಅನ್ನೋದು ವರ್ಡ್ ಗೊತ್ತಿರಲ್ಲ ತುಂಬ ಜನಕ್ಕೆ. ಸೊ ಅದ್ರ ಬಗ್ಗೆ ಹೇಳ್ಕೊಡ್ತೀನಿ ಬನ್ನಿ. ಯಾವ ಒಂದು ಅಕ್ಕಿ ಹಿಡಿದು ಬಿಡೋಣ, ಒಂದು ಅಕ್ಕಿ ಹಿಡಿದ್ಬಿಟ್ಟು ಅದರಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಗೈಸ್, ಇವಾಗ ನಾನು ಈ ಅಕ್ಕಿನ ಹಿಡ್ಕೊಂಡು ಹೇಳ್ಕೊಡ್ತೀನಿ, ಓಕೆನಾ? ನಿಮಗೆ ಈ ಅಕ್ಕಿ ಏನು ಏಜ್ ಆಗಿದೆ ಅಂದ್ಬಿಟ್ಟು ನಾನು ಹೇಳ್ಕೊಡ್ತೀನಿ. ಸೊ ಈ ಕಳ್ಳಿ ಹುಡ್ಕೋದು ಅನ್ನೋದು ಏನಂತಂದರೆ ಒಂಥರ ಈಸಿನೇ ಇದು. ತುಂಬ ಜನ ಮಿಸ್ಟೇಕ್ ಮಾಡ್ಕೊತೀರ, ಅದನ್ನ ಮಿಸ್ಟೇಕ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಈಸಿಯಾಗಿ ಹೇಳ್ಕೊಡ್ತೀನಿ ನಾನು, ಕ್ಲಿಯರಾಗಿ ಹೇಳ್ಕೊಡ್ತೀನಿ. ತುಂಬ ಜನ ಯಾವುದೇ ಥರ ನೋಡ್ಕೊಂಡು ಮಿಸ್ಟೇಕ್ ಮಾಡ್ಕೊತೀರಾ. ಸೊ ಇದನ್ನು ನಾನು ಕ್ಲಿಯರಾಗಿ ಹೇಳ್ಕೊಡ್ತೀನಿ, ಈ ಅಕ್ಕಿಗೆ ಎಷ್ಟು ವಯಸ್ಸು ಅದೆಲ್ಲ ಹೆಂಗೆ ನೋಡ್ಬೇಕಂತ. ಸೊ ಫಸ್ಟ್ ಬಂದ್ಬಿಟ್ಟು ನೀವು ಹಿಂಗೆ ರೆಕ್ಕೆನ ಓಪನ್ ಮಾಡಿದಾಗ ಅಕ್ಕಿಗಳ ವಿಂಗ್ಸ್ ನಿಮ್ಗೆ ಈ ಥರ ಕಾಣಿಸುತ್ತೆ. ಪಾರಿವಾಳಗೆ ಇವಾಗ ನಮ್ಗಾದ್ರೆ ವಯಸ್ಸೆಲ್ಲ ಕಂಡುಹಿಡಿತೀರಲ್ವಾ, ಸೊ ಅದೇ ರೀತಿ ಪಾರಿವಾಳಗೆ ವಯಸ್ಸು ಕಂಡುಹಿಡಿಯೋದು ಬಂದ್ಬಿಟ್ಟು ಇದರಲ್ಲಿ, ಓಕೆನಾ? ಸೊ ಇಲ್ಲಿ ನೀವು ನೋಡ್ಬೋದು ಫೆದರ್ಸ್ ಅಲೈನ್ಮೆಂಟು ಎರಡು ಕಡೆ ಆಗಿದೆ. ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಬಂದ್ಬಿಟ್ಟು ಈ ಕಡೆ ಬೆಂಡ್ ಆಗಿದೆ, ಓಕೆನಾ? ಈ ಸೈಡ್ಗೆ ಬೆಂಡ್ ಆಗಿದೆ, ಈ ಕಡೆ ಬಂದ್ಬಿಟ್ಟು ಈ ಕಡೆಗೆ ಬೆಂಡ್ ಆಗಿದೆ, ಓಕೆನಾ? ಇದು ಮೇಯ್ನ್ ಡಿಫ್ರೆನ್ಸ್. ಇದೇ ಡಿಫ್ರೆನ್ಸ್ ನಾವು ನೋಡ್ಕೊಬೇಕಾಗಿರೋದು. ಇದು ಈ ಕಡೆ ಬೆಂಡಾಗಿರುತ್ತೆ, ಈ ಕಡೆ ಬೆಂಡಾಗಿರುತ್ತೆ. ಇಲ್ಲಿಂದ ಎಣಿಸ್ಕೊಂಡು ಹೋಗಿ ನೀವು 1 2 3 4 5 6 7 8 9. ಕರೆಕ್ಟಾಗಿ ಅಕ್ಕಿಗೆ 9 ಗರಿ ಐತೆ. ಇವಾಗ 9 ಗರಿ ಅಂತಂದರೆ ಫಸ್ಟ್ ಇವಾಗ ಈ ಕಡೆ ತೆಗೆದು ನೋಡ್ಕೊಳ್ಳಿ.
ಈ ಕಡೆ ತೆಗ್ದು ನೋಡಿದಾಗ ಇಲ್ಲಿ ನೋಡಿ, ಒಂದು ಗರಿ ಉದುರ್ಬಿಟ್ಟು ನಿಮ್ಗೆ ಲೈಟ್ ಬೆಳಕಲ್ಲಿ ಕಾಣಿಸ್ಬೋದು ನೋಡಿ. ಈ ಗರಿ ಏನು ಕಾಣಿಸ್ತಿದೆ ನೋಡಿ, ಉದುರ್ಬಿಟ್ಟು ಬೆಳೀತಾ ಇದೆ ಇವಾಗ, ಓಕೆನಾ? ಇದು ಬೆಳೀತಾ ಇರೋದು ಇವಾಗ. ಸೊ ನಾವು ಈ ಕಡೆಯಿಂದ ಎಣಿಸ್ಕೊಂಡು ಹೋದಾಗ 1, 2, 3, 4, 5, 6, 7, 8, 9, ಏನಾ 9, 10, 10 ಗರಿ ಇರುತ್ತೆ ಟೋಟಲು. ಸೊ ನೀವು ಹೆಂಗೆ ಹುಡುಕ್ಬೇಕಂದ್ರೆ ಇವಾಗ ಈ ಕಡೆಯಿಂದ ಸ್ಟಾರ್ಟು, ಫಸ್ಟು ಗರಿಗಳು ಉದ್ರಕ್ಕೆ ಸ್ಟಾರ್ಟ್ ಆಗೋದು. ಇದು ಬಂದ್ಬಿಟ್ಟು ಇವಾಗ ಪಟ್ಟ, ಓಕೆನಾ? ಪಟ್ಟ ಎಲ್ಲ ಅಕ್ಕಿಗಳಿಗೆ ಉದ್ರಕ್ಕೆ ಸ್ಟಾರ್ಟ್ ಆಗೋದು ಈ ಕಡೆಯಿಂದ. ಇದೇನಾಗೈತೆ, ಒಂದು ಗರಿ ಉದುರಿದೆ ಆಲ್ರೆಡಿ, ಉದುರ್ಬಿಟ್ಟು ಬೆಳೆದಿದೆ, ಓಕೆನಾ? ಹಂಗಂದ್ರೆ ಉದುರ್ಬಿಟ್ಟು ಬೆಳೆದಿದೆ ಅಂದರೆ ಒಂದು ಗಳ್ಳಿ ಉದುರ್ಸ್ಕೊಂತು ಅಂತಂದರೆ ಅಕ್ಕಿ ಈಗ ರೆಕ್ಕೆ ಉದುರ್ಸ್ಕೊಂತು ಅಂದ್ಕೊಳ್ಳಿ. ಇವಾಗ ಇದಕ್ಕೆ ಒಂದು ಕಳ್ಳಿ ಅಂತ ಅರ್ಥ. ಆಮೇಲೆ ಈ ಗರಿ ಉದುರ್ಸ್ಕೊಂತ ಅಂದ್ಕೊಳ್ಳಿ, ಇದು ಆಲ್ರೆಡಿ ಬೆಳೀತಾ ಇದೆ ಇವಾಗ, ಓಕೆನಾ? ಈ ಅಕ್ಕಿ ಇವಾಗ ಎರಡನೇ ಕಳ್ಳಿ ಇದು, ಇದನ್ನು ಉದುರ್ಸ್ಕೊಂಡ್ರೆ ಎರಡು ಕಳ್ಳಿ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಇದನ್ನು ಉದುರ್ಸ್ಕೊಳ್ಳುತ್ತೆ, 3 ಕಳ್ಳಿ, ಆಮೇಲೆ 4, 5, 6, 7, 8, 9, 10. ಲಾಸ್ಟ್ ಗರಿ ಇದನ್ನ ಉದುರ್ಸ್ಕೊಳ್ಳುತ್ತಲ್ವಾ, ಲಾಸ್ಟ್ ಗರಿ ಫೈನಲ್ ಗರಿ ಉದುರ್ಸ್ಕೊಂಡಾಗ ನಾವು ಆ ಅಕ್ಕಿನ ಬಂದ್ಬಿಟ್ಟು ಏನಪ್ಪ ಅಂತಂದರೆ ಲಾಸ್ಟ್ ಗರಿನ ಉದುರ್ಸ್ಕೊಳ್ಳುತ್ತಲ್ವ, ಅವಾಗ ಬಂದ್ಬಿಟ್ಟು ಆ ಅಕ್ಕಿನ ಅಡಲ್ಟ್ ಬರ್ಡ್ ಅಂದ್ಬಿಟ್ಟು ಕನ್ಸಿಡರ್ ಮಾಡ್ತೀವಿ. ಏನಕ್ಕೆ ಅಂತಂದರೆ ಅದು ಬ್ರೀಡಿಂಗ್ ಪರ್ಪಸ್ಗೆ ಇನ್ನು ಕರೆಕ್ಟಾಗಿ ಯೂಸ್ ಆಗುತ್ತೆ. ಅಂದರೆ ಬ್ರೀಡಿಂಗ್ ಮಾಡೋಕ್ಕೆ ಎಲಿಜಿಬಲ್ ಆಗುತ್ತೆ, ಅಡಲ್ಟ್ ಆಗುತ್ತೆ. ಬರ್ಡು ಅಡಲ್ಟ್ ಆಗೋದು ಲಾಸ್ಟ್ ಗರಿ ಏನಿದೆ ಅಲ್ವಾ, ಅದನ್ನ ಉದುರಿಸ್ಕೊಂಡಾಗ ಅಡಲ್ಟ್ ಆಗುತ್ತೆ. ಅದನ್ನ ನಾವು ಈ ಪಾರಿವಾಳ ಲ್ಯಾಂಗ್ವೇಜಲ್ಲಿ ದಸ್ತಾ ಅಂತೀವಿ, ಏನೋ ದಸ್ತಾ ಗರಿ ಉದುರಿಸ್ಕೊಂತು ಅಕ್ಕಿ ಅಂತಂದರೆ ಅಕ್ಕಿ ಅಡಲ್ಟ್ ಆಗಿದೆ ಅಂತ. ಏನೋ ಇವಾಗ ಈ ಅಕ್ಕಿ ಬಂದ್ಬಿಟ್ಟು ಹೇಳಿದ್ನಲ್ವಾ, ಒಂದು ಕಳ್ಳಿ, ಜಸ್ಟ್ ಇಷ್ಟೇ ಸಿಂಪಲ್ ಟ್ರಿಕ್ಕು. ಪಾರಿವಾಳ ಏಜ್ ಕಂಡು ಹಿಡಿಯೋದಕ್ಕೋಸ್ಕರ ಇಷ್ಟೇ ಸಿಂಪಲ್. ಬೇರೆ ಇದರಲ್ಲಿ ಏನೋ ನಾವು ಹುಡುಕ್ಬೇಕು, ಎಣಿಸ್ಕೊಂಡು ಕುತ್ಕೊಬೇಕು ಆ ಥರ ಏನಿಲ್ಲ. ಹಿಂಗೆ ಹಿಡ್ಕೊಂಡು ನೀವು ನೋಡಿದಾಗ ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ ಎಷ್ಟು ಕಳ್ಳಿ ಅಕ್ಕಿ ಏನು ಸಮಾಚಾರ ಅಂದ್ಬಿಟ್ಟು ಕರೆಕ್ಟಾಗಿ ಗೊತ್ತಾಗುತ್ತೆ. ಸೊ ನನಗೆ ಗೊತ್ತಿರೋ ಥರ ಕರೆಕ್ಟಾಗಿ ಹೇಳಿದ್ದೀನಿ, ಕ್ಲಿಯರಾಗಿ ಹೇಳ್ಕೊಟ್ಟಿದ್ದೀನಿ ನಿಮಗೆ ಯಾವ ರೀತಿ ಕಳ್ಳಿ ಹುಡ್ಕೋದು ಅಂದ್ಬಿಟ್ಟು ಕ್ಲಿಯರಾಗಿ ಹೇಳಿದ್ದೀನಿ. ಸೊ ತುಂಬ ಜನಕ್ಕೆ ಡೌಟು ಅಂದ್ಕೊಂಡು ತುಂಬ ಜನ ಡೌಟ್ ಬೀಳ್ತಾಯಿದ್ರಿ, ಪಾರಿವಾಳಗೆ ಹೆಂಗೆ ಕಳ್ಳಿ ಕಂಡು ಹಿಡಿಯೋದು ಹೆಂಗೆ, ಏಜ್ ಕಂಡು ಹಿಡಿಯೋದು ಹೆಂಗೆ ಅಂದ್ಬಿಟ್ಟು. ಸೊ ಲೈಕ್ ಈ ವಿಡಿಯೋಯಿಂದ ನಿಮಗೆ ಆ ಮ್ಯಾಟ್ರ್ ನಿಮ್ಗೆ ಸಾಲ್ವ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋದಲ್ಲೂ ನೀವು ಕಮೆಂಟ್ ಮಾಡಬೇಕಾಗಿರೋದು ಫಸ್ಟಲ್ಲಿ ಹೇಳಿದ್ನಲ್ವಾ, ಸೊ ಅದೇನು ಮಾಡೋಕ್ಕೆ ಮೂವಿ ಮಾಡೋಕೆ ಕೊಟ್ಟಿದ್ದೀವಿ ಶಾರ್ಟ್ ಮೂವಿ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಹಾಗೆ ನಿಮ್ಗೆ ಏನಾರ ಡೌಟ್ ಇತ್ತು ಅಂದರೆ ಈ ವಿಡಿಯೋದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂತಂದರೆ ನಾವು ನೆಕ್ಸ್ಟ್ ವೀಡಿಯೋ ಯಾವ್ದು ಮಾಡಬೇಕಾದ್ರೂ ಫಸ್ಟು ಲಾಸ್ಟ್ ವೀಡಿಯೋದ ಕಮೆಂಟ್ ಬಾಕ್ಸ್ ತೆಗೆದ್ಬಿಟ್ಟು ನೋಡ್ತೀವಿ. ಯಾವ ವೀಡಿಯೋಗೆ ಜಾಸ್ತಿ ಕಮೆಂಟ್ ಬಂದಿರುತ್ತೆ, ಯಾವ ಕಮೆಂಟ್ಗೆ ಜಾಸ್ತಿ ಲೈಕ್ ಬಿದ್ದಿರುತ್ತೆ, ಆ ವಿಡಿಯೋಗೆ ಆ ಕಮೆಂಟ್ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀನಿ. ಸೊ ಅದರಿಂದ ಮರಿದೇನೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 70K ತುಂಬಾ ಹತ್ರ ಇದ್ದೀವಿ, ಆದಷ್ಟು ಬೇಗ 70Kನ ರೀಚ್ ಮಾಡೋಣ. ಆದಷ್ಟು ಈ ವೀಕಲ್ಲೇ ನಿಮ್ಗೊಂದು ಗುಡ್ ನ್ಯೂಸ್ ಕೊಡ್ತೀನಿ. ಸೊ ಅಂಟಿಲ್ then Kannada ಬೆಳೆಸಿ ಕನ್ನಡಿಗರನ್ನು ಉಳಿಸಿ ಅಂತ ಕೇಳ್ಕೊಂತ ಟೇಕ್ ಕೇರ್ ಗೈಸ್, ಬಾಯ್.